ನಡೀತಾ ಇದೆ. Thank you sir. ನಂದೊಂದು ಯೂಟ್ಯೂಬ್ ಇದೆ.
ಹೌದಾ?
ನೈಸರ್ಗಿಕ ಬದುಕು.
ಹೌದಾ? ಓಕೆ ಸರ್. ಹಾಂ, ಸ್ಟಾರ್ಟ್ ಮಾಡಿ.
ಸರ್ ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಕೇಶವ್ ಅಂತ.
ಹಾಂ,
ನಂದಿಲ್ಲಿ KRS Bindahalli ಹತ್ರ ಒಂದು ತೋಟ ಇದೆ, ಶ್ರೀಹರಿವನ ಅಂತ ಅದರ ಹೆಸರು. ಸೊ ನಾನೇನಂದ್ರೆ basically aerospace and defence engineer. ನಾನು ಮೂಲತಃ ತುಮಕೂರವನು. ಮೈಸೂರಿಗೆ ಕೆಲ್ಸದ ಮೇಲೆ ಬಂದಿದ್ದು ನಾನು ಇಲ್ಲಿ. ಸೊ ಬಂದು ಇಲ್ಲೊಂದು ಸೈಟ್ ತೊಗೊಂಡು ಸುಮ್ಮನೆ EMI ಕಟ್ಟೋದ್ ಬದಲು ಒಂದು ಜಮೀನು ತೊಗೊಂಡು ಫಸ್ಟ್ ಪ್ರಿಯಾರಿಟಿ ನಾನು, ನಮ್ಮ ಮನೆ, ನನ್ನ ಸ್ನೇಹಿತರು. ಸೊ ಫಸ್ಟ್ ನಮಗೆ ಒಳ್ಳೆ ಆಹಾರ ತಿನ್ಬೇಕು ಅಂತ. ಸೊ ನಮ್ಮ ಮನೆಗೆ ಏನೇನು ಬೇಕು, ರಾಗಿ, ಭತ್ತ ಮತ್ತು ಒಂದಷ್ಟು ಬೇಳೆಗಳು ಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ನಾವು ಬೆಳ್ಕೊಂತೀವಿ. ಹಣ್ಣು, ತರಕಾರಿ, ಸೊಪ್ಪು ಎಲ್ಲ ಫಸ್ಟ್ ಪ್ರಿಯಾರಿಟಿ ನಮ್ಮ ಮನೆಗೆ. ಸೊ ನನಗಾಗಿ ಮಿಕ್ಕಿದ್ನ ಸಕ್ಕತ್ ಸೊಪ್ಪು ಅಂತ ಈ ಒಂದು ಸಂಸ್ಥೆಯಲ್ಲಿ ತೊಗೊಂಬಂದು ಇಲ್ಲಿ ನಾವು ಸೇಲ್ ಮಾಡ್ತೀವಿ. ಸೊ ನಮ್ಮ ಸ್ಟಾಲ್ ಇಲ್ಲೇ ಇದೆ, ಕೆಳಗಡೆ ಇಲ್ಲೇ ಇರುತ್ತೆ, ಇಲ್ಲಾಂದ್ರೆ ಮೇಲ್ಗಡೆ 47, 48ರಲ್ಲಿ ಇರ್ತೀವಿ. ನಾನು ಬೇರೆಯವರೆಲ್ಲ ಆರ್ಗ್ಯಾನಿಕ್ಕು ಮತ್ತು ಕೆಮಿಕಲ್ ಫ್ರೀ ಅಂತ ಹೇಳ್ತಾರೆ. ನಂದು ಪೂರ್ತಿ ಸಹಜ ಕೃಷಿ ಸರ್. ನಾನು ಬೇರೆ ಏನೂ ಕೂಡ ಹಾಕೋದಿಲ್ಲ. ಆ ಗಿಡದ ತಾಕತ್ತು ಮತ್ತು ಆ ಮಣ್ಣಿನ ಫಲವತ್ತತೆ ಎಷ್ಟಿದೆ ಅದ್ರ ಮೇಲೆ ಅಷ್ಟೇ ಫಸಲು ಬರೋದು ನಮ್ದು. ಸೊ ನಾವು ಅದಕ್ಕೆ ಇನ್ನೇನೋ ಅಡಿಷ್ನಲ್ ಆಗಿ ಮತ್ತು ಹೊರಗಡೆಯಿಂದ ತೊಗೊಂಬರೋದು, ಒಂದಷ್ಟು ಏನೋ ಒಂದು ಐಟಮ್ಸ್ ಹಾಕೋದು, ಅದಕ್ಕೊಂದು ಆರ್ಗ್ಯಾನಿಕ್ ಅಂತ ಲೇಬಲ್ ಹಾಕಿರ್ತಾರೆ. ಈಗ ತುಂಬಾ ಆರ್ಗ್ಯಾನಿಕ್ ಹೆಸರಲ್ಲೂ ತುಂಬಾ ಮೋಸ ನಡೀತಾ ಇದೆ ಸರ್.
ಮೋಸ, ಹೌದು.
ಸುಮ್ಮನೆ ಆರ್ಗ್ಯಾನಿಕ್ ಅಂತ ಹೇಳ್ತಾರೆ, ಅದಕ್ಕೆ ಏನಾದ್ರು ಒಂದಷ್ಟು ಪರ್ಸೆಂಟ್ ಆ್ಯಡ್ ಮಾಡಿರ್ತಾರೆ. ಸೊ ಇದೆಲ್ಲ ನೋಡಿ ನಮಗೂ ಬೇಸತ್ತೋಗಿದೆ ಸರ್. ಆದ್ರಿಂದಾಗಿ ನಾನು ಸಹಜ ಕೃಷಿ ಅಂತ ಮಾಡ್ತಾ ಇದ್ದೀನಿ ಸರ್. ಸೊ ನಾನು ನೈಸರ್ಗಿಕ ಕೃಷಿ ಮಾಡ್ತಾ ಇರೋದು. ನನ್ನ ಹತ್ರ ಸೀಬೆ ಇದೆ, ಪಪಾಯ ಇದೆ, ಮತ್ತೆ ಬಟರ್ ಫ್ರೂಟ್ ಇದೆ, ಮತ್ತೆ ಸೀತಾಫಲ ಇದೆ, ಮತ್ತೆ ಸಪೋಟ ಇದೆ. ಅದ್ ಬಿಟ್ಟು ನಮ್ಮ ಮನೆಗೆ ಏನೇನ್ ಬೇಕೋ ಎಲ್ಲ ಒಂದಷ್ಟು ಹಣ್ಣು ತರಕಾರಿಗಳನ್ನ ನಾವು ಬೆಳ್ಕೊಂತೀವಿ ಸರ್. ಮೇಜರ್ ನಂದು ಪಪಾಯ, ಸೀಬೆ, ಬಾಳೆ, ಸೀತಾಫಲ ಸರ್. ಇಷ್ಟು ಬೆಳೀತಾ ಇದೀವಿ ಸರ್ ನಾವು.
ಯಾವಾಗಲಿಂದ ಇದು ಮಾಡ್ತಾ ಇದ್ದೀರಿ?
ಸರ್ ಇಲ್ಲಿಗೆ ನಾನು ಈ ಸ್ಟಾಲ್ ಹಾಕಿ ಇಲ್ಲಿ ನನಗೆ ಸುಮಾರು ಒಂದು 8ರಿಂದ 9 ತಿಂಗಳಾಯ್ತು ಸರ್. ಇನಿಷಿಯಲಿ ತುಂಬಾ ಜನ ಬರೋರು, ಇಲ್ಲ ನಿಮ್ಮ ಹಣ್ಣು ತುಂಬಾ ಸಣ್ಣ ಇದೆ, ಬೇರೆಯವ್ರದ್ದೆಲ್ಲ ಸ್ವಲ್ಪ ದಪ್ಪ ಇರುತ್ತೆ ಅಂತ ಎಲ್ಲ ಹೇಳೋರು. ಬಟ್ ಒನ್ಸ್ ತಿಂದ ಮೇಲೆ ಟೇಸ್ಟ್ ನೋಡಿದ್ಮೇಲೆ ಇಲ್ಲ ತುಂಬಾ ಟೇಸ್ಟ್ ಅಲ್ಲಿ ಡಿಫ್ರೆನ್ಸ್ ಇದೆ ಅಂತ ಅವರು ಹೋಗ್ಬೋದು, ಅವ್ರಿಗೆ ನೋಟಿಸಬಲ್ ಆಗ್ತಾ ಇದೆ ಸರ್. ಯಾಕಂದ್ರೆ ಇವಾಗಿನ ಹೊರಗಡೆ ಹೇಗಿದೆ ಅಂದ್ರೆ ಈಗ ಜನಕ್ಕೆ ನಂತರ ಗುಂಡಕ್ಕಿದ್ರೆ ಅವ್ರಿಗೆ ಚೆನ್ನ, ಸಣ್ಣಕ್ಕಿರೋರ್ ಕಂಡ್ರೆ ಏನೋ ಒಣಕೊಂಡು ಹೋಗಿದ್ದಾರೆ ಅಂತ. ಬಟ್ ಅದೇ ನಾವು ನ್ಯಾಚುರಲ್ ಆಗಿ ಬೆಳಿಬೇಕಾದ್ರೆ ಇವೇನೋ ಅಡಿಷನಲ್ ಅಡಲ್ಟ್ರೇಷನ್ ಮಾಡಿದಾಗೆ ಸರ್ ನಿಮ್ಗೆ ದಪ್ಪ ಆಗೋದು, ಸ್ವಲ್ಪ ಶೈನಿಂಗ್ ಬರೋದು, ಇದೆಲ್ಲ ಆಗೋದು. ನೋಡಿ ಸರ್ ಇಲ್ಲಿ ಸೀಬೆ ಹೇಗಿದೆ ತೋರಿಸ್ತೀನಿ
ಗಂಟೆ ಮಹಾರಾಜ್ ಸರ್ ಇದು.
ಸರ್. ನೋಡಿ ಸರ್, ಇದು ನಾಟಿ ಸೀಬೆ.
ಓಕೆ ಸರ್. ಹ್ಞೂ,
ಇದು ಪೂರ್ತಿ ನಾಟಿ ಆದಂತ ಸೀಬೆ ಸರ್. ನೀವೇ ತಿಂದು ನೋಡಿ ಸರ್ ಹೇಗಿದೆ ಅಂತ.
ಇಲ್ಲಿ
ನೋಡಿ ಸರ್, ತಿನ್ನಿ ಸರ್, ತಿಂದು ನೋಡಿ ಸರ್ ಹೇಗಿದೆ ಅಂತ.
ಪರವಾಗಿಲ್ಲ.
ತುಂಬಾನೇ ನಾಟಿ ಸೀಬೆ ಸರ್ ಇದು.
ಓಕೆ.
ಸೊ ಇದನ್ನ ಕೊಟ್ರೆ ಏನ್ ಹೇಳ್ತಾರೆ, ಗಟ್ಟಿ ಇದೆ, ಬೀಜ ಇದೆ ಅಂತಾರೆ. ನಾಟಿಯಲ್ಲಿ ಆಕ್ಚುಲಿ ಗಟ್ಟಿ ಬೀಜ ಎರಡು ಇದ್ದೇ ಇರುತ್ತೆ.
ಸೊ ಇದನ್ನ ಜನ ಅರ್ಥ ಮಾಡ್ಕೊಬೇಕು ಸರ್. ಅವ್ರಿಗೆ ನಾಟಿನೂ ಬೇಕು, ದಪ್ಪನೂ ಬೇಕು, ಬೀಜನೂ ಬೇಡ ಅಂದ್ರೆ ಕಷ್ಟ. ಮನುಷ್ಯ ಉತ್ಪತ್ತಿ ಅಂತೂ ಮಾಡೋಕ್ಕಾಗಲ್ಲ ಸರ್. ಪ್ರಕೃತಿಯಲ್ಲಿ ಇದೇ ಥರ ಬರೋದು. ಸೊ ಆದಷ್ಟು ಹೆಚ್ಚಾಗಿ ನಾಟಿ ತಿನ್ನಿ ಮತ್ತು ಆದಷ್ಟು ನ್ಯಾಚುರಲ್ ಆಗಿ ಬೆಳೆದಿರೋದನ್ನ ತಿನ್ನಿ. ಸೊ ನಿಮಗೂ ಒಳ್ಳೇದು, ನಮ್ಮ ಥರ ರೈತರಿಗೂ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸೊ ಇಲ್ಲಿ ಪ್ರತಿಯೊಂದು ನ್ಯಾಚುರಲ್ ಆಗಿ, ಆರ್ಗ್ಯಾನಿಕ್ ಆಗಿ ಬೆಳೆದಿರೋದು ಸಿಕ್ಕುತ್ತೆ. ಇದು ಸಕ್ಕತ್ ಸೊಪ್ಪು ಅಂತ ವಿಜಯನಗರದಲ್ಲಿ ಇದೆ. ಶೆಲ್ ಪೆಟ್ರೋಲ್ ಬಂಕ್ ಬ್ಯಾಕ್ side, ಇಲ್ಲ ಅಂದರೆ ಚೆಸ್ಕಾಮ್ ಎದುರುಗಡೆ ಇದೆ ಸರ್. ಇಲ್ಲಿ ಇದು ಪ್ರತಿ ಭಾನುವಾರ ಬೆಳಗ್ಗೆ 7ರಿಂದ 11 ಗಂಟೆವರೆಗೂ ಇರುತ್ತೆ ಸರ್. ಯಾರೇ ಮೈಸೂರು ಸುತ್ತಮುತ್ತ ಇರೋರು ದಯವಿಟ್ಟು ಬನ್ನಿ, ಒಳ್ಳೆ ಪದಾರ್ಥಗಳನ್ನ ತಗೊಂಡೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ sir. Thank you.
Thank you sir, thank you.